ಓಂ ಶ್ರೀ ಗಣೇಶಾಯ ನಮಃ. ಸರ್ವರಿಗೂ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಸೂರ್ಯ ಹಾಗೂ ಶುಕ್ರರ ಯುತಿಯ ಫಲಗಳನ್ನು ತಿಳಿಯೋಣ. ಜನ್ಮಕುಂಡಲಿಯಲ್ಲಿ ಒಟ್ಟು 12 ರಾಶಿಗಳಿದೆ. 12 ರಾಶಿಗಳು ಸಹ 12 ಮನೆಗಳು. ಯಾವುದೇ ಒಂದು ರಾಶಿಯಲ್ಲಿ ಅಥವಾ ಯಾವುದೇ ಒಂದು ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಸ್ಥಿತವಾಗಿದ್ದಾಗ ಆ ಗ್ರಹಗಳ ಮಧ್ಯೆ ಪರಸ್ಪರ ಯುತಿ ಸಂಬಂಧ ಏರ್ಪಟ್ಟಿದೆ ಅಂತ ನಾವು ಹೇಳ್ತೇವೆ. ಹೀಗಿರುವಾಗ ಯಾವುದೇ ಒಂದು ಕುಂಡಲಿಯಲ್ಲಿ ಸೂರ್ಯ ಹಾಗೂ ಶುಕ್ರನ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನು ಈ ದಿನ ನಾವು ತಿಳ್ಕೊಳ್ಳೋಣ. ಸೂರ್ಯ ಹಾಗೂ ಶುಕ್ರರ ಯುತಿ ಫಲಗಳನ್ನು ನಾವು ತಿಳಿಬೇಕು ಅಂದರೆ ಮೊದಲು ನಾವು ಆ ಸೂರ್ಯ ಹಾಗೂ ಶುಕ್ರರ ಕಾರಕತ್ವಗಳನ್ನು ತಿಳ್ಕೊಳ್ಬೇಕು. ತಂದೆ, ಶಕ್ತಿ, ಆತ್ಮ, ರಾಜ, ಉಚ್ಚಸ್ಥರದ ಜನ ಅಥವಾ ಉತ್ತಮ ವರ್ಗದ ಜನ, ಹಿರಿಯ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು, ಪೂರ್ವ ದಿಕ್ಕು, ಹೃದಯ, ಮೂಳೆ, ಪ್ರಕಾಶ, ಮಾಣಿಕ್ಯ, ಯಶಸ್ಸು ಅಂದರೆ ಸ್ಥಾನ, ಮಾನ, ಗೌರವ ಹಾಗೂ ಶಾಖ ಹಾಗೂ ಅರಣ್ಯ ಇತ್ಯಾದಿಯಾಗಿ ಸೂರ್ಯನ ಕಾರಕತ್ವಗಳಲ್ಲಿ ಬರುತ್ತೆ. ಈಗ ಶುಕ್ರನ ಕಾರಕತ್ವಗಳನ್ನು ನೋಡೋಣ. ಶುಕ್ರ ಪತ್ನಿಯ ಕಾರಕನಾಗ್ತಾನೆ ಪುರುಷನ ಜನ್ಮಕುಂಡಲಿಯಲ್ಲಿ. ಶುಕ್ರ ಪುರುಷನ ಕುಂಡಲಿಯಲ್ಲಿ ಹೆಂಡತಿಯ ಕಾರಕನಾಗ್ತಾನೆ, ಪತ್ನಿಯ ಕಾರಕನಾಗ್ತಾನೆ. ಪುರುಷನ ಕುಂಡಲಿಯಲ್ಲಿ ಶುಕ್ರ ವಿವಾಹ ಕಾರಕನಾಗ್ತಾನೆ. ಮಹಿಳೆಯ ಕುಂಡಲಿಯಲ್ಲಿ ಶುಕ್ರ ಜೀವಕಾರಕನಾಗ್ತಾನೆ. ಶುಕ್ರ ವಿವಾಹಿತ ಮಹಿಳೆ, ಧನ, ಮಹಾಲಕ್ಷ್ಮಿ, ಐಷಾರಾಮಿ ಸರಕುಗಳು, ವೀರ್ಯ, ರಜಸ್ಸು, ಮೂತ್ರ, ಶ್ವೇತಬಣ್ಣ, ಬಿಳಿಯ ಬಣ್ಣ, ಬೆಳ್ಳಿ, ವಜ್ರ, ಹಸು, ಕೆನ್ನೆ, ಕರ್ಪೂರ, ಸಕ್ಕರೆ, ಸವಾರಿ, ಕಲಾವಿದ ಅಥವಾ ಕಲೆಗಾರ, ಸುಗಂಧ, ಸಂಗೀತ, ಸಿನೆಮಾ ಹಾಗೂ ನಾವು ಕಂಪ್ಯೂಟರ್ನಲ್ಲಿ ನೋಡುವಂತಹ ಆನಿಮೇಷನ್ ಹಾಗೂ ಫ್ಯಾಷನ್ ಡಿಸೈನರ್, ರಸಭರಿತವಾದ ಹಣ್ಣು ಹಾಗೂ ಕಲಾತ್ಮಕ ಕೆಲಸ ಇವೆಲ್ಲವೂ ಸಹ ಶುಕ್ರನ ಕಾರಕತ್ವದಲ್ಲಿ ಬರುತ್ತೆ. ಇಷ್ಟೇ ಅಲ್ಲ, ಸೂರ್ಯನ ಹಾಗೂ ಶುಕ್ರನ ಕಾರಕತ್ವಗಳು ಇನ್ನೂ ಬಹಳಷ್ಟಿದೆ. ಇಲ್ಲಿ ಯುತಿಫಲದ ಉದಾಹರಣೆಗಳನ್ನು ತಿಳಿಸುವ ಸಲುವಾಗಿ ಕೆಲವು ಕಾರಕತ್ವಗಳನ್ನು ಮಾತ್ರ ತೆಗೆದುಕೊಳ್ಳಲಾಗಿದೆ. ಈಗ ನಾವು ಈ ಸೂರ್ಯ ಹಾಗೂ ಶುಕ್ರನ ಯುತಿಯ ಫಲಗಳನ್ನು ಹೇಳುವಾಗ ಅಥವಾ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ಹೇಳುವಾಗ ನಾವು ಒಂದಷ್ಟು ಅಂಶಗಳನ್ನು ಅವಶ್ಯವಾಗಿ ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಯಾವುದು ಆ ಮುಖ್ಯವಾದ ವಿಷಯಗಳು ಅಂದರೆ, ಆ ಅಂಶಗಳು ಯಾವುದು ಅಂದರೆ, ಯಾವುದೇ ಯುತಿಯ ಮಧ್ಯದಲ್ಲಿ, ಯಾವುದೇ ಎರಡು ಗ್ರಹಗಳ ಯುತಿಯ ಮಧ್ಯದಲ್ಲಿ ಅನ್ಯ ಗ್ರಹಗಳು ಬಂದಾಗ ಚಿಕ್ಕ ಪುಟ್ಟ ಪರಿವರ್ತನೆಗಳು ಆ ಯುತಿಯ ಫಲದಲ್ಲಿ ಖಂಡಿತವಾಗಿಯೂ ಆಗುತ್ತೆ. ಅಲ್ಲದೆ ಆ ಗ್ರಹಗಳ ಯುತಿಯ ಮೇಲೆ ಅನ್ಯ ಗ್ರಹಗಳು ದೃಷ್ಟಿಯನ್ನು ಬೀರಿದಾಗ ಅಥವಾ ಸಂಪರ್ಕಕ್ಕೆ ಬಂದಾಗ ಆ ಯುತಿಯ ಫಲಗಳಲ್ಲಿ ಪರಿವರ್ತನೆಗಳು ಖಂಡಿತವಾಗಿಯೂ ಆಗುತ್ತೆ. ಯುತಿಯ ಮೇಲೆ ಅಂದರೆ ಈ ಸೂರ್ಯ ಹಾಗೂ ಶುಕ್ರರ ಯುತಿಯ ಮೇಲೆ ಶುಭಗ್ರಹದ ಮಿತ್ರಗ್ರಹದ ಪ್ರಭಾವ ಬಿದ್ದಾಗ ಶುಭ ಫಲಗಳು ದೊರೆಯುತ್ತೆ. ಒಂದು ವೇಳೆ ಯಾವುದೇ ಎರಡು ಗ್ರಹಗಳ ಯುತಿಯ ಮೇಲೆ ಅಶುಭ ಗ್ರಹಗಳ ಅಥವಾ ಶತ್ರುಗ್ರಹಗಳ ಪ್ರಭಾವವಿದ್ದಾಗ ಅಶುಭ ಫಲಗಳು ದೊರೆಯುತ್ತೆ. ಯುತಿಯ ಫಲಗಳನ್ನು ಹೇಳುವಾಗ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳು, ಆ ಯುತಿಯಲ್ಲಿರುವಂತಹ ಗ್ರಹಗಳು ಪ್ರತ್ಯೇಕವಾಗಿ ಸ್ವಂತ ರಾಶಿಯಲ್ಲಿ ಇದೆಯಾ, ಉಚ್ಚ ರಾಶಿಯಲ್ಲಿ ಇದೆಯಾ, ಮಿತ್ರ ರಾಶಿಯಲ್ಲಿ ಇದೆಯಾ, ಶತ್ರುಗಳ ರಾಶಿಯಲ್ಲಿ ಇದೆಯಾ ಅನ್ನೋದನ್ನು ಅವಶ್ಯವಾಗಿ ನೋಡಬೇಕು. ಯುತಿಯಲ್ಲಿ ಇರುವಂಥ ಗ್ರಹ ತನ್ನ ಸ್ವಂತ ರಾಶಿಯಲ್ಲಿ ಉಚ್ಚ ರಾಶಿಯಲ್ಲಿ ಇದ್ದರೆ ಉತ್ತಮ ಫಲಗಳನ್ನು ಕೊಡುತ್ತೆ. ಮಿತ್ರ ರಾಶಿಯಲ್ಲಿ ಸಾಮಾನ್ಯ ಫಲಗಳನ್ನು ಕೊಡುತ್ತೆ. ಶತ್ರುವಿನ ರಾಶಿಯಲ್ಲಿದ್ದಾಗ, ನೀಚ ರಾಶಿಗಳಲ್ಲಿದ್ದಾಗ ಒಳ್ಳೆಯ ಫಲಗಳನ್ನು ಅದು ನೀಡೋದಿಲ್ಲ. ಒಂದು ವೇಳೆ ಸೂರ್ಯ ಹಾಗೂ ಚಂದ್ರರ ಯುತಿ ತುಲಾ ರಾಶಿಯಲ್ಲಿ ಇದ್ದರೆ, ಅಂದರೆ ಏಳನೇ ರಾಶಿಯಲ್ಲಿ ಇದ್ದರೆ ಶುಕ್ರ ಸ್ವಂತ ರಾಶಿಯಲ್ಲಿರ್ತಾನೆ. ಯಾಕೆಂದರೆ ತುಲಾ ರಾಶಿ ಅನ್ನೋದು ಶುಕ್ರನ ಸ್ವಂತ ರಾಶಿ. ಆದರೆ ಈ ಸೂರ್ಯ ಹಾಗೂ ಚಂದ್ರರ ಯುತಿ ತುಲಾ ರಾಶಿಯಲ್ಲಿ ನಡೆದಾಗ ಸೂರ್ಯ ತನ್ನ ನೀಚ ರಾಶಿಯಲ್ಲಿ ಇರ್ತಾನೆ. ಯಾಕೆಂದರೆ ಸೂರ್ಯನಿಗೆ ತುಲಾ ರಾಶಿ ನೀಚ ರಾಶಿಯಾಗುತ್ತೆ. ಆದರೂ ಕೂಡ ಇಲ್ಲಿ ಶುಕ್ರನ ದೆಸೆಯಿಂದ ಸೂರ್ಯನ ನೀಚ ಭಂಗವಾಗುತ್ತೆ. ಈ ಅಂಶವನ್ನು ನೆನಪಿನಲ್ಲಿ ಇಟ್ಟುಕೊಂಡು ಯುತಿ ಫಲವನ್ನು ಹೇಳಬೇಕು. ಕುಂಡಲಿಯಲ್ಲಿ ಸೂರ್ಯ ಹಾಗೂ ಶುಕ್ರರ ಯುತಿ ಇದ್ದಾಗ, ಆ ಯುತಿಯ ಮೇಲೆ ಶುಭ ಪ್ರಭಾವವಿದ್ದಾಗ ಏನು ಫಲ ಅನ್ನೋದನ್ನು ಈಗ ನಾವು ನೋಡೋಣ. ಕುಂಡಲಿಯಲ್ಲಿ ಸೂರ್ಯ ಹಾಗೂ ಶುಕ್ರರ ಯುತಿ ಇದ್ದಾಗ ಜಾತಕನ ತಂದೆಯ ಬಳಿ ಒಳ್ಳೆಯ ಧನ ಸಂಪತ್ತನ್ನು ನಾವು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಯಾಕೆ ಅಂದರೆ ಇಲ್ಲಿ ಸೂರ್ಯ ತಂದೆಯ ಕಾರಕನಾಗಿರ್ತಾನೆ ಹಾಗೂ ಶುಕ್ರನು ಧನದ ಕಾರಕನಾಗಿರ್ತಾನೆ. ಜಾತಕನ ತಂದೆ ಅಂದರೆ ಯಾರ ಜಾತಕದಲ್ಲಿ ಈ ಶುಕ್ರ ಹಾಗೂ ಸೂರ್ಯರ ಯುತಿ ಇರುತ್ತೋ ಅವರ ತಂದೆ. ಆ ಜಾತಕನ ತಂದೆಯು ಸುಂದರ, ಕಲಾಪ್ರೇಮಿ, ಹಾಡು, ಸಂಗೀತ ಇವುಗಳನ್ನು ಇಷ್ಟಪಡುವವರಾಗಿರ್ತಾರೆ. ಜಾತಕನ ತಂದೆಯು ಸುಂದರವಾಗಿಯೂ ಕಲಾಪ್ರೇಮಿಯಾಗಿಯೂ ಹಾಡು ಸಂಗೀತಗಳ ಪ್ರೇಮಿಯಾಗಿಯೂ ಇರ್ತಾರೆ. ಯಾಕೆಂದರೆ ಸೂರ್ಯ ತಂದೆಯ karaka ಮತ್ತು ಸುಂದರ, ಕಲೆ, ಸಂಗೀತ ಇವುಗಳ karaka ಶುಕ್ರ. ಜಾತಕನ ತಂದೆಯ ಕೆಲಸ ಬ್ಯಾಂಕಿಂಗ್ ಅಥವಾ ಫೈನಾನ್ಸ್ ತರಹದ್ದಾಗಿರುತ್ತೆ. ಅಥವಾ ಮಹಿಳೆಯರಿಗೆ ಸಂಬಂಧಿಸಿದ ವಸ್ತುಗಳಿಗೆ ಸಂಬಂಧಿಸಿದ ಕೆಲವು ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಅಥವಾ ಲಕ್ಸುರಿ ಐಟಮ್ಸ್ ಟ್ರಾನ್ಸಾಕ್ಷನ್ ಆಗುವಂತಹ ಕೆಲಸಗಳಲ್ಲಿ ಇರಬಹುದು. ಹಾಗೂ ಅವರ ತಂದೆ ಕಂಪ್ಯೂಟರ್ ಆನಿಮೇಷನ್ ಕೆಲಸಗಳನ್ನು ಮಾಡುತ್ತಿರಬಹುದು. ಅಥವಾ ಯಾವುದೇ ಒಂದು ಆರ್ಟ್ ಅಥವಾ ಕಲೆಗೆ ಸಂಬಂಧಿಸಿದ ಕೆಲಸದಲ್ಲೂ, ಹೋಟೆಲ್ ಕೆಲಸಗಳಂತಹ ಕೆಲಸಗಳಲ್ಲಿ, ಸಿನಿಮಾಗೆ ಸಂಬಂಧಿಸಿದಂತಹ ಕೆಲಸಗಳಲ್ಲಿ, ಈ ರೀತಿಯಾಗಿ ನಾವು ಜಾತಕನ ತಂದೆಯನ್ನ ನಾವು ಕಾಣಬಹುದು. ಶುಕ್ರನಿಗೆ ಸಂಬಂಧಿಸಿದ ಕಾರಕತ್ವಗಳಲ್ಲಿ ಯಾವುದಾದರೊಂದು ವೃತ್ತಿಯನ್ನ ಅವರು ಮಾಡ್ತಾ ಇರ್ತಾರೆ. ಶುಕ್ರನಿಗೆ ಸಂಬಂಧಿಸಿದ ಕಾರಕತ್ವಗಳಲ್ಲಿ ಯಾವುದಾದರೊಂದು ಕೆಲಸಗಳನ್ನ ಅವರ ತಂದೆ, ಜಾತಕರ ತಂದೆ ಮಾಡ್ತಾ ಇರ್ತಾರೆ ಅಂತ ನಾವು ಹೇಳೋದಕ್ಕೂ ಮೊದಲು ನಮಗೆ ಶುಕ್ರನ ಅಷ್ಟು ಕಾರಕತ್ವಗಳು ನಮಗೆ ತಿಳಿದಿರಬೇಕು. ಜಾತಕನ ಪತ್ನಿಯು ಒಂದು ಒಳ್ಳೆಯ ಪರಿವಾರದವಳಾಗಿರ್ತಾರೆ. ಯಾಕೆ ಅಂದರೆ ಶುಕ್ರನು ಪತ್ನಿಯ ಕಾರಕನಾಗಿರ್ತಾನೆ ಮತ್ತು ಸೂರ್ಯ ಮಾನ ಸನ್ಮಾನ ಗೌರವದ ಕಾರಕನಾಗಿರ್ತಾನೆ. ಜಾತಕನ ಪತ್ನಿಯ ಮನೆಯಲ್ಲಿ ಮಾನ ಸನ್ಮಾನಗಳು ಆಗಬಹುದು. ಆದರೆ ಜಾತಕನ ಪತ್ನಿಯು ಸ್ವಾಭಿಮಾನಿಯಾಗಿ ಕೂಡ ಇರಬಹುದು ಮತ್ತು ಅಹಂ ಕೂಡ ಆಕೆಯಲ್ಲಿ ಇರಬಹುದು. ಯಾಕೆ ಅಂದರೆ ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ ಹಾಗೂ ಮಾನ ಸನ್ಮಾನ ಗೌರವದ ಕಾರಕನು ಹಾಗೂ ಸ್ವಭಾವದಲ್ಲಿ ಅಹಂಕಾರಕನು ಸಹ ಸೂರ್ಯನಾಗಿರ್ತಾನೆ. ಒಂದು ವೇಳೆ ಈ ಯುತಿಯ ಮೇಲೆ ಗುರುವಿನಂತಹ ಶುಭ ಪ್ರಭಾವ ಬಿದ್ದಾಗ ಮಾನ ಸನ್ಮಾನಗಳನ್ನು ಹೆಚ್ಚಿಸುವ ಮತ್ತು ಅಹಮ್ಮನ್ನು ಕಡಿಮೆ ಮಾಡುವ ಶುಭ ಫಲಗಳು ಉಂಟಾಗುತ್ತೆ. ಯಾಕೆ ಅಂದರೆ ಶುಭಗ್ರಹವು ಯುತಿಯ ಫಲಗಳಲ್ಲಿ ಶುಭವನ್ನು ಉಂಟು ಮಾಡುತ್ತೆ. ಈ ರೀತಿಯ ಜಾತಕದಲ್ಲಿ, ಈ ಯುತಿಯ ಜಾತಕನಲ್ಲಿ, ಅಂದರೆ ಈ ಸೂರ್ಯ ಹಾಗೂ ಶುಕ್ರನ ಯುತಿ ಇದ್ದಾಗ ಯಾವುದೇ ಒಬ್ಬ ಜಾತಕನಲ್ಲಿ ಪುತ್ರ ಸಂತತಿಯ ವಿಷಯದಲ್ಲಿ ಸ್ವಲ್ಪ ಕಷ್ಟವಾಗುತ್ತೆ. ಯಾಕಂದ್ರೆ ಶುಕ್ರ ವೀರ್ಯದ ಕಾರಕನಾಗ್ತಾನೆ ಮತ್ತು ಸೂರ್ಯ ಶಾಖದ ಕಾರಕನಾಗ್ತಾನೆ. ಈ ಯುತಿಯಿಂದ ಆ ಜಾತಕನ ವೀರ್ಯವು ಶಾಖದಿಂದ ಸುಟ್ಟು ಹೋಗುತ್ತೆ ಅಥವಾ ಇಂಗಿ ಹೋಗುತ್ತೆ. ಆದ್ದರಿಂದ ಪುತ್ರ ಸಂತಾನದಲ್ಲಿ ಕಷ್ಟವಾಗುತ್ತೆ ಅಥವಾ ಸಾಕಷ್ಟು ಪರಿಹಾರಗಳಿಂದ ಮಗು ಆಗಬಹುದು ಮತ್ತು ಕಡಿಮೆ ಸಂತಾನವನ್ನ ನಾವು ಕಾಣಬಹುದು. ಒಂದು ವೇಳೆ ಗುರುವಿನಂಥ ಶುಭಗ್ರಹದ ಪ್ರಭಾವವಿದ್ದರೆ ಸಂತಾನ ಪ್ರಾಪ್ತಿಯಲ್ಲಿ ಬರುವಂತಹ ಕಷ್ಟಗಳು ಆದಷ್ಟು ಕಡಿಮೆಯಾಗುತ್ತೆ. ಇದನ್ನ ಜ್ಯೋತಿಷ್ಯವನ್ನ ಅಭ್ಯಾಸ ಮಾಡುತ್ತಾ ಇರುವಂತಹ ನೀವು ಚೆನ್ನಾಗಿ ಅರ್ಥೈಸಿಕೊಳ್ಳಬೇಕು. ಪ್ರತಿಯೊಂದು ಗ್ರಹದ ಸ್ವಭಾವಗಳು, ಕಾರಕತ್ವಗಳು ನಿಮಗೆ ಚೆನ್ನಾಗಿ ತಿಳಿದಿದ್ದಾಗ ಯುತಿಯ ಫಲಗಳನ್ನು ನೀವು ತುಂಬ ಚೆನ್ನಾಗಿ ಹೇಳಲಿಕ್ಕೆ ಸಾಧ್ಯವಾಗುತ್ತೆ. ಒಂದು ವೇಳೆ ಸೂರ್ಯ ಹಾಗೂ ಶುಕ್ರರ ಯುತಿಯು ಮಹಿಳೆಯ ಕುಂಡಲಿಯಲ್ಲಿದ್ದರೆ, ಈ ಸೂರ್ಯ ಹಾಗೂ ಶುಕ್ರರ ಯುತಿಯು ಮಹಿಳೆಯ ಕುಂಡಲಿಯಲ್ಲಿದ್ದರೆ ಅಲ್ಲಿಯೂ ಕೂಡ ಸಂತಾನ ಪ್ರಾಪ್ತಿಯಲ್ಲಿ ಸ್ವಲ್ಪ ಕಷ್ಟ ಆಗಿಯೇ ಆಗುತ್ತೆ. ಯಾಕೆಂದರೆ ಶುಕ್ರ ರಜಸ್ಸಿನ ಕಾರಕವೂ ಹೌದು, ಶೋಣಿತದ ಕಾರಕವೂ ಹೌದು ಮತ್ತು ಸೂರ್ಯ ಶಾಖದ ಕಾರಕನಾಗಿದ್ದಾನೆ. ಆದ್ದರಿಂದ ಶಾಖದ ಪರಿಣಾಮವಾಗಿ ಗರ್ಭಧಾರಣೆಯಲ್ಲಿ ಸಮಸ್ಯೆ ಉಂಟಾಗುತ್ತೆ. ಸ್ತ್ರೀ ಕುಂಡಲಿಯಲ್ಲಿ ಸೂರ್ಯ ಮತ್ತು ಶುಕ್ರರ ಯುತಿ ಇದ್ದಾಗ ಗರ್ಭಧಾರಣೆಯಲ್ಲಿ ಸಮಸ್ಯೆಗಳು ಎದುರಾಗುತ್ತೆ ಮತ್ತು ಇದರಿಂದ ಮತ್ತೆ ಮತ್ತೆ ಗರ್ಭಪಾತವಾಗಬಹುದು, ಸಂತಾನ ಕಡಿಮೆಯಾಗಬಹುದು, ಸಂತಾನ ಪ್ರಾಪ್ತಿಯಲ್ಲಿ ಕಷ್ಟವಾಗಬಹುದು, ಸಂತಾನೋತ್ಪತ್ತಿಯಲ್ಲಿ ಸಮಸ್ಯೆಗಳಾಗುತ್ತೆ. ಆದರೂ ಗುರುವಿನ ದೃಷ್ಟಿ ಪ್ರಭಾವ ಈ ಯುತಿಯ ಮೇಲಿದ್ದಾಗ ಸಂತಾನೋತ್ಪತ್ತಿಯಲ್ಲಿ ಸ್ವಲ್ಪ ಕಷ್ಟಗಳು ಕಡಿಮೆಯಾಗುತ್ತೆ. ಪುರುಷನ ಕುಂಡಲಿಯಲ್ಲಿ ಸೂರ್ಯ ಹಾಗೂ ಶುಕ್ರರ ಯುತಿ ಇದ್ದರೆ ಯೂರಿನ್ ಅಥವಾ ಮೂತ್ರಕ್ಕೆ ಸಂಬಂಧಿಸಿದ ರೋಗಗಳನ್ನು ನಾವು ಕಾಣಬಹುದು. ಯಾಕೆಂದರೆ ಶುಕ್ರ ಮೂತ್ರದ ಕಾರಕನೂ ಹೌದು ಮತ್ತು ಸೂರ್ಯನು ಶುಕ್ರನಿಗೆ ಮಿತ್ರನಲ್ಲವಾದ್ದರಿಂದ ಅಲ್ಪ ಸ್ವಲ್ಪ ಕಷ್ಟವನ್ನು ಖಂಡಿತವಾಗಿಯೂ ನೀಡ್ತಾನೆ. ಇದು ಸೂರ್ಯ ಹಾಗೂ ಶುಕ್ರರ ಯುತಿಯ ಫಲವನ್ನು ಯಾವ ರೀತಿಯಾಗಿ ತಿಳಿಬೇಕು ಎಂಬುದರ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಈ ರೀತಿಯಾಗಿ ನೀವು ಸಹ ಸೂರ್ಯ ಹಾಗೂ ಶುಕ್ರರ ಕಾರಕತ್ವಗಳನ್ನು ಇನ್ನೂ ಹೆಚ್ಚಾಗಿ ತಿಳಿದು ಯುತಿಯ ಫಲವನ್ನು ಹೇಳುವುದನ್ನು ಅಭ್ಯಾಸ ಮಾಡುವಂಥದ್ದು ಉತ್ತಮ. ಇದಕ್ಕೆ ಸಂಬಂಧಿಸಿದ ಹಾಗೆ ಯಾವುದಾದರೂ ಪ್ರಶ್ನೆ ಇದ್ದಲ್ಲಿ ನಮ್ಮನ್ನು ಕೇಳಬಹುದು. ಶ್ರೀಕೃಷ್ಣ ಅರ್ಪಣ.